Pradeep Eshwar ಅವರೇ, ನಿಮಗೆ ನಿಜವಾಗಿಯೂ ಏನಾಗಿದೆ ಅಂತ ನಮ್ಗೆ ಯಾರಿಗೂ ಸರಿಯಾಗಿ ಅರ್ಥನೇ ಆಗ್ತಾ ಇಲ್ಲ. ನೀವು ತಿಳಿದು ತಿಳಿದು ಹೇಳಿಕೆಗಳನ್ನು ನೀಡ್ತಾ ಇದ್ದೀರಾ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ನನ್ನನ್ನು ಟ್ರೋಲ್ ಮಾಡಲಿ ಅಂತಲೇ ತಿಳಿದು ಹೇಳಿಕೆಗಳನ್ನು ನೀಡ್ತಾ ಇದ್ದೀರಾ? ಒಂದೂ ಅರ್ಥನೇ ಆಗ್ತಾ ಇಲ್ಲ. ರಾಜ್ಯದ ಜನತೆ ನಿಮ್ಮನ್ನ ಒಬ್ಬರು ಕಾಮಿಡಿ ಸ್ಟಾರ್ನ ರೀತಿಯಾಗಿ ನೋಡ್ತಾ ಇದ್ದಾರೆ. ಜೊತೆಗೆ ಹಲವಾರು ಬಿರುದುಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ನೀಡಿಬಿಟ್ಟಿದ್ದಾರೆ. ನಿಮ್ಮನ್ನ ಕಾಮಿಡಿ ಸ್ಟಾರ್ ಅಂತ ಕರೀತಾರೆ, ಆಕ್ಸಿಡೆಂಟಲ್ MLA ಅಂತ ಕರೀತಾರೆ. ಆ ಹುಚ್ಚ ವೆಂಕಟ್ ಜೊತೆಗೆ ನಿಮ್ಮನ್ನ ಹೋಲಿಕೆಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾನು ಹೇಳ್ತಾ ಇಲ್ಲ, ನಿಮ್ಮ ಕ್ಷೇತ್ರದ ಜನತೆನೇ ಮಾತನಾಡ್ತಾ ಇದ್ದಾರೆ, ನಿಮ್ಮದೇ ಪಕ್ಷದ ಕಾರ್ಯಕರ್ತರುಗಳು ಮಾತನಾಡ್ತಾ ಇದ್ದಾರೆ. ನೀವು ಒಂದು ಹೇಳಿಕೆಯನ್ನು ನೀಡ್ತೀರಾ, ಭವಿಷ್ಯದ ಮುಖ್ಯಮಂತ್ರಿಗಳು ಪ್ರಿಯಾಂಕಾ ಖರ್ಗೆ ಅವರು ಅಂತ ಹೇಳ್ತೀರಾ. ಪ್ರದೀಪ್ ಈಶ್ವರ್ ಅವರೇ, ನಿಮಗೆ ರಾಜಕೀಯ ಅನುಭವ ತುಂಬಾ ತುಂಬಾ ಚೆನ್ನಾಗಿದೆ ಅಂತ ತಿಳ್ಕೊಳ್ತೀನಿ. 1972 ಇಂದ 2014 ತನಕ ಮಲ್ಲಿಕಾರ್ಜುನ ಖರ್ಗೆ ಅವರು ಸತತವಾಗಿ ಚುನಾವಣೆಯಲ್ಲಿ ಗೆಲ್ತಾ ಬಂದಿದ್ದಾರೆ. 9 ಬಾರಿ MLA ಆಗಿದ್ದಂಥವರು, 2 ಬಾರಿ MP ಆಗಿದ್ದಂಥವರು. ಅಂತಹ ಪ್ರಿಯಾಂಕಾ ಖರ್ಗೆ ಅವರ ತಂದೆಯವರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ನಿಮ್ಮ ಪಕ್ಷದವರು ಮುಖ್ಯಮಂತ್ರಿಗಳನ್ನಾಗಿ ಮಾಡಲಿಲ್ಲ, ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆಯನ್ನ ಮಾಡಲಿಲ್ಲ. ಅಂತಹದರಲ್ಲಿ ಪ್ರಿಯಾಂಕ ಖರ್ಗೆಯವರು ಭವಿಷ್ಯದ ಮುಖ್ಯಮಂತ್ರಿಗಳಂತೆ ಎಂತಹ ತಮಾಷೆಯ ಮಾತನಾಡ್ತೀರಾ? ನೀವು ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಾ ಅಂದರೆ, ಒಂದಷ್ಟು ಕಲ್ಲುಗಳನ್ನು ತೆಗೆದುಕೊಳ್ಳೋದು, ಕಲ್ಲುಗಳನ್ನು ತೆಗೆದುಕೊಂಡು ಮಾವಿನ ಮರಕ್ಕೆ ಬೀಸೋದು. ಯಾವುದೋ ಒಂದು ಕಲ್ಲು ಅಪ್ಪಿ ತಪ್ಪಿ ಮಾವಿನ ಹಣ್ಣಿಗೆ ತಾಕುತ್ತೆ, ಮಾವಿನ ಹಣ್ಣು ಬೀಳುತ್ತೆ ಎಂಬುವಂತಹ ಆಸೆಯನ್ನು ಇಟ್ಟಿಕೊಂಡು ಕಲ್ಲನ್ನು ಬೀಸ್ತಾ ಇದ್ದೀರಾ. ಇಷ್ಟು ದಿನಗಳ ಕಾಲ ಸಿದ್ದರಾಮಯ್ಯನವರ ಪರವಾಗಿ, DK Shivakumar ಅವರ ಪರವಾಗಿ ತುಂಬ ತುಂಬ ಹೇಳಿಕೆಗಳನ್ನು ನೀಡ್ತಾ ಬಂದ್ರಿ, ತುಂಬ ತುಂಬ ಓಲೈಕೆಯನ್ನು ಮಾಡ್ತಾ ಬಂದ್ರಿ. ಈಗ ಖರ್ಗೆಯವರ ಮನೆತನವನ್ನು ಹಿಡ್ಕೊಂಡಿದ್ದೀರಾ, ಖರ್ಗೆಯ ಮನೆತನದ ಪರವಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದೀರಾ. ಈ ಹೇಳಿಕೆಗಳನ್ನು ನೀಡುವಂತಹ ಭರದಲ್ಲಿ ನೀವು ನರೇಂದ್ರ ಮೋದಿಯವರನ್ನು ವಿರೋಧಿಸ್ತಿದ್ದೀರಾ, ಅಮಿತ್ ಶಾ ಅವರನ್ನು ವಿರೋಧಿಸ್ತಿದ್ದೀರಾ, ಪ್ರತಾಪ್ ಸಿಂಹನವರ ಬಗ್ಗೆ ಮಾತನಾಡ್ತೀರಾ, ರಾಜ್ಯದ ಬಿಜೆಪಿ ನಾಯಕರ ವಿರುದ್ಧವಾಗೆಲ್ಲ ಮಾತನಾಡ್ತೀರಾ, ಇನ್ನು ಕುಮಾರಸ್ವಾಮಿ ಅವರ ಬಗ್ಗೆ ಮಾತನಾಡ್ತಾ ಇದ್ದೀರಾ. ಪ್ರದೀಪ್ ಈಶ್ವರ್ ಅವರೇ, ಒಂದು ಮಾತನ್ನು ಹೇಳ್ತೀನಿ ತಿಳ್ಕೊಳ್ಳಿ. ಕುಮಾರಸ್ವಾಮಿ ಅವರಿಗೆ ತಮ್ಮದೇ ಆದಂತಹ ಒಂದು ರಾಜಕೀಯ ಪಕ್ಷ ಇದೆ. ಅವರು ಚುನಾವಣಾ ಟಿಕೆಟ್ಗಾಗಿ ಅವರಿವರ ಬಳಿ ಹೋಗ್ಬಿಟ್ಟು ಕೈ ಚಾಚುವಂತಹ ಅವಶ್ಯಕತೆ ಇಲ್ಲ. ಪ್ರದೀಪ್ ಈಶ್ವರ್ ಅವರೇ, ನೀವು ಎಷ್ಟೇ ಓಲೈಕೆಯನ್ನು ಮಾಡಿ, ನೀವೇನೇ ಹೇಳಿಕೆಗಳನ್ನು ನೀಡಿ, ನೀವು ಯಾರನ್ನೇ ಎದುರಾಕೊಳ್ಳಿ, ನಿಮ್ಮ ಪಕ್ಷದಲ್ಲಿ ನಿಮ್ಮನ್ನ ನಿಜವಾಗಿಯೂ ಮಂತ್ರಿಯನ್ನಾಗಿ ಮಾಡೋದಿಲ್ಲ. ಆ ಆಸೆಯನ್ನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ನಿಮ್ಮಲ್ಲಿ ಹೇಳುವಂತಹದ್ದು, ಪ್ರದೀಪ್ ಈಶ್ವರ್ ಅವರೇ, ಬೇರೆಯವರ ಬಗ್ಗೆ ಟೀಕೆಯನ್ನು ಮಾಡೋದು ಮುಂಚೆ, ಬೇರೆಯವರ ಬಗ್ಗೆ, ಅಮಿತ್ ಶಾ ಅವರ ಬಗ್ಗೆ, ಮೋದಿಯವರ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ದಯಮಾಡಿ ನಿಮ್ಮದೇ ಪಕ್ಷದಲ್ಲಿರುವಂತಹ ನಿಮ್ಮ ನಾಯಕರುಗಳಿಗೆ ನಿಮ್ಮದೇ ಅಕಾಡೆಮಿಯಲ್ಲಿ ದೇಶ ಪ್ರೇಮದ ಬಗ್ಗೆ, ಸೈನಿಕರ ಬಗ್ಗೆ ಯಾವ ರೀತಿಯಾಗಿ ಮಾತನಾಡಬೇಕು ಅನ್ನುವುದರ ಬಗ್ಗೆ ದಯಮಾಡಿ ಒಮ್ಮೆ ಪಾಠವನ್ನು ಮಾಡಿ. ಹಾಗೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ನಾನು ಮಾಡಿಕೊಳ್ಳುವಂತಹದ್ದು, ದಯಮಾಡಿ ದಯಮಾಡಿ ಮೀಡಿಯಾಗಳ ಮುಂದೆ ಬಂದಾಗ ತೆಲುಗಿನ ಬಾಲಯ್ಯನವರ ರೀತಿಯಾಗಿ ಡೈಲಾಗ್ಗಳನ್ನು ಹೊಡೆಯೋದನ್ನು ಬಿಡಿ. ನೀವು ಹೊಡೆಯುವಂತಹ ಡೈಲಾಗ್ಗಳಿಂದ ನಿಮ್ಮ ಕ್ಷೇತ್ರದ ಜನತೆ, ಅಂದರೆ ಆಂಧ್ರ ಬಾರ್ಡ್ರಲ್ಲಿರುವಂತಹ ಕೆಲವೊಂದಷ್ಟು ಜನರು ಶಿಳ್ಳೆ ಹೊಡಿಬೋದು. ಆದರೆ ರಾಜ್ಯದ ವಿವಿಧ ಭಾಗದಲ್ಲಿರುವಂತಹ ನೋಡುವಂತಹ ಜನರಿಗೆ ಒಂದು ರೀತಿಯಾಗಿ ಅಸಹ್ಯವಾಗಿ ಕಾಣಿಸುತ್ತೆ. ನೀವು ಒಬ್ಬರು MLA ಆಗಿರುವಂಥವರು, MLA ಯಾವ ರೀತಿಯಾಗಿರಬೇಕು ಆ ರೀತಿಯಾಗಿ ದಯವಿಟ್ಟು ನಡ್ಕೊಳ್ಳಿ. ಹಾಗೆ ಒಂದೇ ಒಂದು ಕಿವಿ ಮಾತು, ಬುದ್ಧಿವಂತರಿಗೆ ಬುದ್ಧಿವಂತರು ಮುಖ್ಯರಾಗ್ತಾರೆ, ದಡ್ಡರಿಗೆ ದಡ್ಡರೇ ಮುಖ್ಯರಾಗ್ತಾರೆ. ಪ್ರದೀಪ್ ಈಶ್ವರ್ ಅವರೇ, ಆಯ್ಕೆ ನಿಮ್ಮದು, ಒಮ್ಮೆ ಯೋಚನೆಯನ್ನ ಮಾಡಿ ಅಂತ ಹೇಳುತ್ತಾ ಆ ಕೃಷ್ಣ ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.